ಸುನಿ, ಸುನಿ, ಸುನಿ.
ರೀ ರೀ ನೀವು ಕರೆದ್ರ? ಸುನಿ ಅಂತ ನೀವು ಕರೆದ್ರ?
ಹೌದು ಸುನಿ, ನಾನೇ ಕರೆದಿದ್ದು. ಏನಕ್ಕೆ ಕರಿಬಾರ್ದಾ?
ರೀ, ನಿಮ್ಮ ಬಾಯಲ್ಲಿ ನನ್ನ ಹೆಸರು ಕೇಳಿ ಎಷ್ಟು ದಿನ ಆಗಿತ್ತು, ನನಗೆ ಭಾಳ ಸಂತೋಷ ಆಯಿತು ಕಣ್ರಿ.
ಸುನಿ ಬಾ ಕುತ್ಕೋ. ಸುನಿ, ನೀನು ನೋಡೋಕ್ಕೆ ಎಷ್ಟು ಸುಂದರವಾಗಿದೆಯಾ.
ರೀ, ಏನಿವತ್ತು ಈ ಪಾಟಿ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ದೀರಲ್ಲ?
ನನ್ನ ಹೆಂಡ್ತಿನ ನಾನು ಪ್ರೀತಿಯಿಂದ ಮಾತಾಡಿಸ್ತಾನೆ, ಬೇರೆ ಯಾರು ಮಾತಾಡಿಸ್ತಾರಾ? ಯಾಕಮ್ಮ ನನ್ನ ಮೇಲೆ ನಿನ್ಗೆ ಇಷ್ಟ ಇಲ್ವಾ?
ಇದ್ದಕ್ಕಿದ್ದಂಗೆ ಬೈತೀರಿ, ಈಗ ನೋಡಿದ್ರೆ ಹಿಂಗೆ ಪ್ರೀತಿಯಿಂದ ಮಾತಾಡ್ತೀರಲ್ಲ. ಅದಕ್ಕೆ ಇದೇನು ಇದ್ದಕ್ಕಿದ್ದಂಗೆ ಹಿಂಗೆ ಬದಲಾವಣೆ ಆಗೋದ್ರಿ ಅಂತ ಭಯ ನನಗೆ.
ಯಾಕೆ ಭಯ ಪಡ್ತೀಯಾ? ನಾನು ಅಷ್ಟೊಂದು ಕೆಟ್ಟವನಾ? ಯಾಕೆ ಹಿಂಗೆ ಅನ್ಕೋತೀಯ? ನೋಡು, ಒಂದೊಂದು ಸಲ ಬೇಜಾರಾಗುತ್ತೆ. ನನ್ನ ಪರಿಸ್ಥಿತಿ ಹೀಗಿದೆ, ನಾನು ಯಾವ ಥರ ಹೆಂಡತಿ ಮಕ್ಕಳು ಸಾಕಲಿ, ಎಲ್ಲಾದರೂ ಹೋಗಿ ಆರಾಮಾಗಿರಲಿ ಅನ್ನೋದೊಂದಷ್ಟೇ ನಿನ್ನ ಬಗ್ಗೆ ನನಗಿರೋದು. ಅದು ಬಿಟ್ಬಿಟ್ಟು ನಿನ್ನ ದೂರ ಮಾಡ್ಕೋಬೇಕು ಇದೆಲ್ಲ ನನ್ನ ಮನಸ್ಸಲ್ಲೂ ಇಲ್ಲಮ್ಮ. ನನ್ನಿಂದ ಏನೂ ಸುಖ ಸಿಗಲ್ಲ ನಿನಗೆ, ಅದಕ್ಕೋಸ್ಕರ ಅಷ್ಟೇ. ಇವಾಗ ನಾನು ಈ ನನ್ನ ಕೆಲಸನೇ ಇಲ್ಲ ನನಗೆ, ನಾನು ಯಾವ ಥರ ಸಾಕ್ತೀನಿ? ಹಾಂ, ಯಾವ ಥರ ಸಾಕ್ತೀನಿ ಹೇಳಿ ನೀನು? ಅದಕ್ಕೋಸ್ಕರನೇ ನಾನು ಈ ಥರ ಬೇಕಾಬಿಟ್ಟಿಯಾಗಿ ಮಾತಾಡಿದ್ರೆ ನಿನಗೆ ಬೇಜಾರಾಗ್ಬಿಟ್ಟು ಹೋಗ್ತೀಯ ಅನ್ನೋದು ಒಂದು ಉದ್ದೇಶಕ್ಕೆ ನಾನು ನಾನು ಆ ಥರ ಮಾತಾಡಿದ್ದು ಗೊತ್ತಾ? ನೀನು ಬೇಜಾರು ಮಾಡ್ಕೊ ಹೋಗ್ಲಿ ಅಂದ್ಬಿಟ್ಟು. ನೋಡು, ನೀನು ಹೋಗಲೇ ಇಲ್ಲ. ನೀನು ಎಷ್ಟು ಪ್ಯೂರಾಗಿ ನನ್ನ ಇಷ್ಟಪಡ್ತಾ ಇದೀಯ ಅನ್ನೋದು ನನಗೆ ಇವಾಗ ಅರ್ಥ ಆಯಿತು. ಅದಕ್ಕೆ ನಾನು ನಿನ್ನ ಮಾತಾಡಿಸಿದ್ದು.
Thanks ಕಣ್ರಿ, ನಿಜಕ್ಕೂ ನೀವು ಈ ಥರ ಬದಲಾಗಿ ನಮ್ಮ ಜೀವನ ಮತ್ತೆ ಸರಿ ಆಯ್ತದೆ ಅಂತ ಅನ್ಕೊಂಡಿರ್ಲಿಲ್ಲ ರೀ. ಊಟ ಹಾಕ ಬರೋಣ?
ಹಾಂ ನೋಡು, ಒಂದು ಇಂಪಾರ್ಟೆಂಟ್ ವಿಷಯನೇ ಹೇಳೋದು ಮರ್ತ್ಬಿಟ್ಟೆ.
ಏನ್ರಿ, ಯಾಕೆ ಸತ್ಕೆದ್ರಿ? ಯಾಕೆ ಏನಾಯ್ತು?
ಸುನೀತಾ, ವಿಷಯನ ಯಾವ ಥರ ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲಮ್ಮ ನನಗೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ಡ್ರಾಮಾ ಮಾಡ್ತಾಯಿಲ್ಲ. ಯಾಕೋ ನನಗೊಂದೊಂದು ಥರ ಆಗುತ್ತಮ್ಮ, ಹೊಟ್ಟೆ ಒಳಗಡೆ ಎಲ್ಲ ನೋವು ಯಾವ್ಯಾವ ಥರ ಆಗುತ್ತೆ. ಏನು ಮಾಡೋದು? ಸ್ಕ್ಯಾನಿಂಗ್ ಮಾಡಿಸೋಣ ಅಂದರೆ ಅಮೌಂಟ್ ಬೇರೆ ಇಲ್ಲ ನನಗೆ. ಈಗ ಅವ್ವನಿಗೆ ಈ ಥರ ಹೊಟ್ಟೆ ನೋವು, ನನಗೆ ಈ ಥರ ಹೊಟ್ಟೆ ಒಳಗಡೆ ಎಲ್ಲ ನೋವುತ್ತೆ ಅಂದರೆ ಅವ್ರಿಗೆ ವಯಸ್ಸಾಗಿದೆ, ಯೋಚನೆ ಮಾಡ್ತಾರೆ. ನಿನಗೆ ಗೊತ್ತಲ್ಲ, ಅವ್ವ ಪಾಪ ಕೂಲಿ ಕೆಲಸ ಮಾಡೋಕೆ ಹೋಗ್ತಾ ಇದ್ದಾರೆ. ಅದಕ್ಕೆ ಸ್ಕ್ಯಾನಿಂಗ್ ಏನಿಲ್ಲ ಅಂದ್ರೂ ಒಂದು ಸಾವಿರನಾದರೂ ದುಡ್ಡು ಖರ್ಚಾಗುತ್ತೆ. ಏನು ಮಾಡೋದು? ಏನಾದರೂ ಹೆಚ್ಚು ಕಮ್ಮಿ ಆಗಿ ನಾನು ಹೊಂಟೋಗ್ಬಿಟ್ರೆ ನಿನ್ನ ಅಮ್ಮನ ಮಗುನ ಯಾರು ನೋಡ್ಕೋತಾರೋ ಅನ್ನೋದೇ ಚಿಂತೆ ಕಣೋ ನನಗೆ. ಅದರಿಂದ ನನ್ನಿಂದ ದೂರ ಆಗಲಿ ಅಂದ್ಬಿಟ್ಟು ನಾನು ಈ ಥರ ಆಡ್ತಿದ್ದು.
ಅಯ್ಯೋ ರೀ, ಯಾಕಂಗಂದಿರಿ ನೀವು? ನಿಮ್ಗೆ ಏನಾರ ಆದ್ರೆ ನಾವು ಬದುಕ್ತೀವಾ ರೀ? ಬನ್ನಿ ಹೋಗೋದು ಹಾಸ್ಪಿಟ್ಲಿಗೆ, ನಡೀರಿ, ಸ್ಕ್ಯಾನಿಂಗ್ ಮಾಡ್ಸಕ್ಕಾಯ್ತದೆ.
ದುಡ್ಡಿಲ್ವಲ್ಲೋ? ದುಡ್ಡಿದ್ರೆ ಏನಾದರೂ ಮಾಡ್ಬೋದಾಗಿತ್ತು, ದುಡ್ಡೇ ಇಲ್ವಲ್ಲ. ಇವಾಗ ಫ್ರೀಯಾಗಿ ಮಾಡಿಕೊಡಿ ಸ್ಕ್ಯಾನಿಂಗ್ ಅಂದರೆ ಮಾಡ್ಕೊಡ್ತಾರಾ? ನಿನಗೆ ಗೊತ್ತಲ್ವಾ ಯಾವ ಥರ ಅಂದ್ಬಿಟ್ಟು. ದುಡ್ಡಿಲ್ದೇ ಇವತ್ತು ಏನೂ ನಡೆಯಲ್ಲ. ಹಾಗೆ ಏನು ಮಾಡೋದು ಅಂತ ನನಗೆ ಅರ್ಥನೇ ಆಗ್ತಾಯಿಲ್ಲ ಕಣೋ. ನಿಜವಾಗ್ಲೂ ತುಂಬ ಬೇಜಾರಾಗ್ಬಿಟ್ಟಿದೆ ನನಗೆ, ಏನು ಮಾಡೋದು ಅಂತಲೇ ಗೊತ್ತಾಗ್ತಾಯಿಲ್ಲ.
ರೀ ಆಯಿತು ಬಿಡಿ, ನೀವೇನು ಬೇಜಾರು ತಿಳ್ಕೊಬೇಡಿ, ಎಲ್ಲ ಸರಿ ಆಯ್ತದೆ. ಸುಮ್ಕಿರಿ, ದೇವರು ಒಳ್ಳೇದು ಮಾಡ್ತಾನೆ. ಯಾಕೆ ತಲೆಗೆಡ್ಸ್ಕೊಂಡಿರಿ ನೀವು? ಹಾಂ, ನಾನಿಲ್ವಾ? ನಾನು ಇರೋ ಗಂಟ ನಿಮ್ಮನ್ನ ಸತ್ತೋಗ್ಬಿಟ್ಟು ಸುಲಭವಾಗಿ ನೋಡಿ. ನಡೀರಿ ಹೋಗದ. ನನ್ನ ತವ ಅದೇ ಒಂದು ಸಾವಿರ ರೂಪಾಯಿ ದುಡ್ಡು ನಾನು ಬಟ್ಟೆ ಗಿಟ್ಟೆ ಹೊಲ್ದಿದ್ನಲ್ಲ, ಅದನ್ನ ಕೂಡಾಕಂದೀನಿ. ಅದರಲ್ಲಿ ನಿಮಗೆ ಹಾಸ್ಪಿಟ್ಲ್ ತೋರ್ಸಕ್ಕಾಯ್ತದೆ, ನಡೀರಿ. ನಿಮ್ಗಿಂತ ಹೆಚ್ಚ ದುಡ್ಡು ಮಡಿಕೊಂಡೇನು ಉಪ್ಪಿನಕಾಯಿ ಆಗ್ತಿದ್ನಾ? ನಡೀರಿ. ನಾನು ಯಾತ್ಕರೆ ಒಂದು ಉಪಯೋಗ ಖಾಲಿ ಅಂದ್ಬಿಟ್ಟು ನಾನು ದುಡ್ಡು ಕೂಡಾಕಿದೆ ಕಣ್ರಿ. ಮನೆಗಿನೇ ಕಟ್ಟಬೇಕಲ್ಲ ಮುಂದೆ, ಎಷ್ಟು ದಿನ ಅಂದ್ಬಿಟ್ಟು ನಾವು ಇನ್ನೊಬ್ರ ಮನೇಲಿ ಇರೋಕ್ಕಾಯ್ತದೆ? ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕಲ್ವಾ? ನಾವು ಎಲ್ಲಾರು ಒಂದು ಮನೆ ಕಟ್ಕೊಳ್ಳೋದು ಅಂದ್ಬಿಟ್ಟೆ ನಾನು ದುಡ್ಡನ್ನು ಕೂಡಾಕ್ತಿದ್ದೆ. ಅದೇ ಒಂದು ಸಾವಿರ ರೂಪಾಯಿ ದುಡ್ಡಾಗದೆ ಕೊಡ್ತೀನಿ, ನಡೀರಿ ಹೋಗ್ಬಿಟ್ಟು ಬರೋದು. ಅದೇನು ನಿಮ್ಗಿಂತ ಹೆಚ್ಚ?
ಸ್ಕ್ಯಾನಿಂಗ್ ಮಾಡಿಸ್ಬಿಟ್ಟು ಅದೇನು ತೋರ್ಸ್ಕೊಬರೋದ ಹಾಸ್ಪಿಟ್ಲಿಗೆ.
ಸುನಿ, ನಿಜಕ್ಕೂ ನೀನು ಎಷ್ಟೊಂದು ಒಳ್ಳೆಯವಳೆ ನೀನು. ನಿಜವಾಗ್ಲೂ ನೀನು ಈ ಥರ ಒಳ್ಳೆಯವಳು ಅಂತ ನಂಗೆ ಗೊತ್ತಿರಲಿಲ್ಲ ಕಣೆ. ನನಗೋಸ್ಕರ ಇಷ್ಟೆಲ್ಲ ನೀನು ತ್ಯಾಗ ಮಾಡೋಕ್ಕೆ ರೆಡಿ ಇದೆಯಲ್ವಾ, ನೀನು ರಿಯಲಿ ಗ್ರೇಟು. ನೋಡು, ಅಮ್ಮ ಬರೋ ಹೊತ್ತಾಯಿತು. ಇವಾಗ ನಾನು ನೀನಿಬ್ಬರು ಹೋದರೆ ಅವ್ರು ಎಲ್ಲಿಗೆ ಹೋದ್ರು ಅಂತ ಅನುಮಾನ ಪಡ್ತಾರೆ. ನೋಡು, ನನಗೆ ಗೊತ್ತಿರೋ ಪರಿಚಯ ಇರೋ ಹಾಸ್ಪಿಟ್ಲಿದೆ, ಆಗ ಹೋಗಿ ನಾನು ಸ್ಕ್ಯಾನಿಂಗ್ ಮಾಡಿಸ್ಕೊ ಬರ್ತೀನಿ, ಸರಿನಾ?
ನೀವು ಒಬ್ಬರೇ ಹಂಗೆ ಹೋದ್ರಿ ನೀವು? ನಡೀರಿ, ನಾನು ಬರ್ತೀನಿ, ಹೇಳ್ತೀನಿ ಅತ್ತೆಗೆ. ಹೊಟ್ಟೆ ಒಳಗೆ ಏನೋ ನೋದದಂತೆ ಕಣತೆ, ಹೋಗಿ ಸ್ಕ್ಯಾನಿಂಗ್ ಮಾಡ್ಸ್ಕೊಂಡು ಬರ್ತೀವಿ ಅಂದ್ಬಿಟ್ಟು ಹೇಳ್ಬಿಟ್ಟೆ ಹೋಗೋದಪ್ಪ. ಹೇಳ್ತೀನಿ ನಡೀರಿ ಹೋಗದ.
ನೋಡು, ನನ್ನ ಮಾತು ಕೇಳುಪ್ಪ, ನನ್ನ ಮಾತು ಕೇಳ್ತೀಯಲ್ವ ನೀನು? ನನಗೆ ಅಮ್ಮನಿಗೆ ನೋವು ಕೊಡೋಕ್ಕೆ ಇಷ್ಟ ಇಲ್ಲ. ಅಮ್ಮನಿಗೆ ಯಾವುದೇ ಕಾರಣಕ್ಕೂ ನೋವು ಕೊಡಬಾರ್ದು ಅನ್ನೋದೇ ನನ್ನ ಇಷ್ಟ. ದಯವಿಟ್ಟು ನಾನು ಅರ್ಥ ಮಾಡ್ಕೋ ಪ್ಲೀಸ್. ಬೇಡ ಆಯಿತಾ? ಹಾಂ ನೋಡು, ಅಮ್ಮನಿಗೆ ಗೊತ್ತಾಗೋದು ಬೇಡ, ನೀನು ಹೇಳಬೇಡ. ಅವ್ರಿಗೆ ವಯಸ್ಸಾದ ಟೈಮಲ್ಲಿ ನಾವು ಇಷ್ಟೊಂದೆಲ್ಲ ಏ ಚಿಂತೆ ಕೊಡೋದು ಒಳ್ಳೇದಲ್ಲ. ನನ್ನ ಎತ್ತ ಮೇಲೆ ನಮ್ಮ ಅಮ್ಮನಿಗೆ ನೆಮ್ಮದಿ ಅನ್ನೋದೇ ಇಲ್ಲ. ಈ ವಿಷಯ ಏನು ಗೊತ್ತಾದರೆ ಇವನಿಂದ ನೆಮ್ಮದಿ ಇಲ್ಲ ಅಂದ್ಬಿಟ್ಟು ಅಮ್ಮ ಬೇಜಾರು ಮಾಡ್ಕೊಳ್ತಾರೆ. ಬೇಡ, ಅವ್ರು ಆರಾಮಾಗಿರ್ಲಿ ಕಣೋ, ನಾನೇ ಹೋಗ್ಬಿಟ್ಟು ಬರ್ತೀನಿ ಆಯಿತಾ? ನೀನು ದುಡ್ಡು ಕೊಡು.
ಸರಿ ರೀ ಆಯಿತು, ನಿಮ್ಗಿಂತ ಹೆಚ್ಚೆಲ್ಲ ಆಯಿತು. ಒಂಥರ ಹುಷಾರಾಗಿ ನೀವು ಹೋಗಿ ತೋರಿಸ್ಕೊಂಡು ಸ್ಕ್ಯಾನಿಂಗ್ ಮಾಡಿಸ್ಕೊ ಬನ್ನಿ ಆಯಿತಾ?
ಹಾಂ ಸರಿ ಆಯಿತು. ನಿಜವಾಗ್ಲೂ ನಿನ್ನಂಥ ಹೆಂಡತಿ ಪಡೆಯೋಕ್ಕೆ ನಾನು ಅದೃಷ್ಟ ಮಾಡಿದೆ. ಗಂಡನ ಕಷ್ಟ ಅರ್ಥ ಮಾಡ್ಕೊಳ್ಳೋ ಹೆಂಡತಿ ಯಾರು ಸಿಗ್ತಾರೆ ಹೇಳು? ನಿಜವಾಗ್ಲೂ ನೀನು ತುಂಬ ಒಳ್ಳೆ ಹುಡುಗಿ. ನಾನು ನಿನ್ನ ನಿನ್ನ ಬಗ್ಗೆ ತಿಳ್ಕೊಳ್ದಾನೆ ತುಂಬ ನೋವು ಮಾಡಿಬಿಟ್ಟಿದ್ದೀನಿ ಮನಸ್ಸಿಗೆ. ನೋಡು, ನೀನು ಯಾವುದೇ ಕಾರಣಕ್ಕೂ ಅವ್ವನಿಗೆ ಹೇಳ್ಬೇಡ ನೀನು ಈ ವಿಷಯನ, ಆಯಿತಾ? ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು ಅವ್ವನಿಗೆ.
ಸರಿ ಆಯಿತು ರೀ, ನಾನೇ ಕೇಳಕ್ಕೆ ಹೋಗನೆ, ನಾನು ಹೇಳಕ್ಕಿಲ್ಲ ಬಿಡಿ, ನೀವು ತಲೆಗೆಡ್ಸ್ಕೊಬೇಡಿ. ಬನ್ನಿ, ದುಡ್ಡು ಕೊಟ್ಟನು ಹೋಗ್ಬಿಟ್ಟು ಸ್ಕ್ಯಾನಿಂಗ್ ಮಾಡ್ಸ್ಕೊ ಬರೋಗಿ ಹೊತ್ಲಂತೆ. ಮತ್ತೆ ನಾನು ಬರ್ತೀನಿ ಅಂದ್ರೆ ಕಂಡೀಷನಾಗೆ ಬೇಡ ಅಂತಿದ್ದೀರಿ. ನಿಮ್ಮನ್ನ ಹತ್ತ ಕಳಿಸ್ಬಿಟ್ಟು ನಾನು ಹೆಂಗೆ ನೆಮ್ಮದಿಯಾಗಿರೋನೆ ನೀವು ಬರೋಗಂಟ? ಏನಂತ ಬತ್ತೋ ರಿಪೋರ್ಟು ಏನೋ ಏನು ಅನ್ಕೊಂಡು ಅತ್ತಾಗೆ ಜೀವನ ನಡೀ ಇದು ಮಾಡ್ತಾ ಇರ್ತದೆ ಕಣ್ರಿ ನನಗೆ. ಇಬ್ಬರು ಹೋಗ್ಬಿಟ್ಟಿದ್ರೆ ಒಂಥರ ನೆಮ್ಮದಿ ಆಗೋದು. ಏನು ಹೇಳೋರು ನಾನು ಕೇಳ್ಕೊಳ್ಳೋಣ ಡಾಕ್ಟ್ರನ್ನ.
ಬೇಡ ಕಣಪ್ಪ, ನಾನು ಹೇಳ್ದೆ ಅಲ್ವಾ, ನಾನು ಕೇಳ್ಕೊಂಡು ನಾನು ಎಲ್ಲ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ರಿಪೋರ್ಟ್ ಎಲ್ಲ ತೋರಿಸ್ಕೊಂಡು ಬರ್ತೀನಿ, ಓಕೆನಾ? ಬರಬೇಕಾದ್ರೆ ಗುಡ್ ನ್ಯೂಸೇ ತರ್ತೀನಿ, ಓಕೆ? ನೀನೇನು ತಲೆಗೆಡ್ಸ್ಕೋಬೇಡ ಆಯ್ತಪ್ಪ. ಬರಲ್ಲ ನಾನು, ಕೊಡ್ತೀಯ ಅಮೌಂಟ್ನ?
ಹ್ಞೂ ಸರಿ ಆಯಿತು, ಬನ್ನಿ ಕೊಟ್ಟನು ರೀ. ಹುಷಾರು ಹುಷಾರಾಗಿ ಓಟ್ ಬನ್ನಿ. ಬಂದಿರಾ?
ಹಾನಮ್ಮ, ಸರಿ ಓಟ್ ಬರ್ತೀನಿ.
ಹ್ಞೂ ಸರಿ ರೀ ಆಯಿತು, ಓಟ್ ಬನ್ನಿ. ಸುನೀತಾ ಮಗ ಅತ್ತೆ ಇವಾಗ ಬಂದ್ರ ಕಾಫಿ ಮಾಡ್ಕೊಡೋಣ? ಕಾಫಿ ಗಿಪಿ ಏನು ಬೇಡ ಎಲ್ಲ ಇವನು ಕಾಣ್ತಾನ ಎಲ್ಗೋದ? ಈಗ ತಾನೇ ಬೀದಿಲಿ ಕೂತಿರಲ್ಲತ್ತೆ, ಬೀದಿಲಿ ಕೂತಿದ್ರು. ಇಲ್ಲ ಕಣ್ಮಗ, ಅಲ್ಲಿ ಬೀದಿಲಿ ಕೂತಿಲ್ಲಪ್ಪ ಅವನು. ಎಲ್ಲಿ ಕಾಣ್ತದ ನಾನು ಇಲ್ವಲ್ಲ ಅಲ್ಲಿ? ಏನು ಅತ್ತೆ ಅಲ್ಲೇ ಇದ್ರು ಎಲ್ಲ ಆ ಕಡೆ ಅಂಗಿ ಅಂಗಡಿಗೆ ಹೋಗಿರ್ಬೇಕು ಅತ್ತೆ. ಆಮೇಲೆ ನನ್ನ ಮಾತಾಡ್ಸಿದ್ರು ಕಣತೆ ಇವತ್ತು, ಚೆನ್ನಾಗಿ ಮಾತಾಡ್ಸಿದ್ರು. ಮಾತಾಡ್ಸಿದ್ನವ ಬಿಡು, ನಾನು ಹೇಳಿಲ್ವಾ ಸುಮ್ಮನಿರು, ಒಂದಲ್ಲ ಒಂದ್ ದಿವಸ ಅವನೇ ಹೊಟ್ಟೆ ಉರ್ಕ ಮಾತಾಡಿಸ್ತಾನೆ ಸುಮ್ಮನಿರವ ಅಂತ ಅಂದಿಲ್ವ ನಾನು? ನೋಡು ಮಾತಾಡ್ಸುದ್ನ, ಅಯ್ಯೋ ಎಷ್ಟೇ ಯಾರು ಗಂಡ ಹೆಂಡತಿ ಜಗಳ, ಸುಮ್ಮನಿರು ಸರಿ ಆಯ್ತದೆ, ತಲೆಗೆಡ್ಸ್ಕೊಬೇಡ. ಆ ನನ್ನ ಮಗಂಗ ಆಡ್ತಾನೆ ಅನ್ಕೊಂಡು ಅವನು ಮಾತಾಡ್ಸ್ತಾನೆ ಇದನ್ನ ಇರ್ತೀಯ ಸುಮ್ಕಿರ್ ಮಗ, ನೀನೇ ಬೇಜಾರು ಮಾಡ್ಕೋಬೇಡ, ಸರಿ ಆಯ್ತದೆ ಅಲ್ಲವ, ಸುಮ್ಮನಿರು. ನೋಡಿ ಈಗ ಅವನಾಗ ಅವನೇ ಮಾತಾಡ್ತಾನೆ. ಹೆಂಗೋ ಭಾಳ ಸಂತೋಷ ಆಯ್ತು ನಂಗೆ ಕೇಳ್ಬಿಟ್ಟು ಕಣ್ ಮಗ, ಹೊಸಿ ಸಂತೋಷ ಆಗ್ಲಿಲ್ಲ ಮಾತ್ರ. ಕಣತೆ ನಾನು ಒಳಗಿದ್ದೆ, ಸುನೀತಾ ಸುನಿ ಸುನಿ ಬೈಲಿ ಅಂದ್ಬಿಟ್ಟು ಕೂತ್ಕೊಂಡು ಸುಮಾರು ಹೊತ್ತು ಗಂಟೆ ಮಾತಾಡಿದ್ರು. ನನಗೂ ಏನು ಹೊಸಿ ಸಂತೋಷ ಆಗಲಿಲ್ಲ ಕಣತೆ. ಇವ್ರು ಮಾತಾಡ್ಸೋರೋ ಇಲ್ವೋ ಈ ಜನ್ಮದಲ್ಲಿ ಏನು ಕಡಿದೆ. ನಿಜವಾಗ್ಲೂ ಭಾಳ ಖುಷಿ ಆಯಿತು ಕಣತೆ ನನಗೆ, ಭಾಳ ಖುಷಿ ಆಯಿತು. ಸರಿ ಸರಿ ಎಲ್ಲ ಸರಿ ಆಯ್ತು ದೇವ, ತಲೆಗೆಡ್ಸ್ಕೊಬೇಡ. ಹೋಗು ಒಂಚೂರು ಕಾಪಿ ಮಡಿಕ ಬರೋಗಿದೆ ಖುಷಿಗೆ. ಓ ಏನು ತಲೆ ನೋಯ್ತಾ ಕೂತದೆ ಯಾಕೋ ಕಣೆ ಕಣ್ಮಗ. ಸರಿ ಅತ್ತೆ ಆಯಿತು, ಮಡಿಕ ಬರ್ತೀನಿ.
ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ಪಾಪ ಬೆಣ್ಣ ಎಷ್ಟು ಸಂತೋಷ ಪಟ್ಟದು ಅಂತ. ಹಾಳ ತೊಡಗಲ್ಲ ಬೆಣ್ಣ, ಸರಿ ಮಾತಾಡ್ಸ್ತಿದ್ದಿಲ್ಲ. ಈಗೇನು ದೇವ್ರು ಯಾವ ದೇವ್ರ ಜ್ಞಾನ ಕೊಡ್ತಕಣೆ ಮಾತಾಡ್ಸಿದಾರಂತೆ. ಎಲ್ಲ ಚೆನ್ನಾಗಿರ್ಲಿ, ಅದನ್ನೆಲ್ಲ ನಾವು ಕೇಳೋದು. ಅಯ್ಯೋ ಪಾಪ ಬೆಣ್ಣು ಅತ್ತಗೆ ನಂಬ್ಕೊ ಬಂದ್ಬಿಟ್ಟದಲ್ಲ, ಹಿಂಗೆ ಆಯ್ತದಲ್ಲ ಪಾಪ, ಇವ್ನು ಬಾಯ್ ಮಾಡಕ್ಕೆ ಇವ್ನು ಮಾತಾಡ್ಸಕ್ಕಿಲ್ವಲ್ಲ ಅನ್ಕೊಂಡು ಹೊಸಿ ಯತ್ನೆ ಆಗಿತ್ತಿಲ್ಲ ನನಗೆ. ನಿಜಕ್ಕೂ ಆ ಪಾಟಿ ಯತ್ನೆ ಆಗಿತ್ತು. ಅಯ್ಯೋ ಹೆಣ್ಮಕ್ಳು ಕಣ್ಣಲ್ಲಿ ಕಣ್ಣೀರು ಹಾಕ್ಸ್ರು ಒಳ್ಳೇದಾಕಿಲ್ಲ, ಅದು ಯಾಕೆ ಮದುವೆ ಮಾಡ್ಕೊಬಿಟ್ಟವನೇ ಹಿಂಗೆ ಹೊಟ್ಟೆ ಉರ್ಸ್ತಾನಲ್ಲ ಅನ್ಕೊಂಡು ಹೊಸಿ ಯತ್ನೆ ಆಗ್ತಿಲ್ಲ ಕಣ್ರಪ್ಪ. ಹೆಂಗೋ ಮುನ್ಸ್ಗೆ ಈಗ ಒಂಥರ ಸಮಾಧಾನ ಆದಂಗೆ ಆಯಿತು. ಹ್ಞೂ ಸರಿ ಕಣ್ರಪ್ಪ, ಹೆಂಗೋ ಚೆನ್ನಾಗಿರ್ಲಿ ಅವರಿಬ್ರು, ಅಷ್ಟೇ ಸಾಕು ನಮ್ಗೆ. ಇನ್ನೇನು ಬೇಕು? ಗಂಡು ಬರ್ತು ಚೆನ್ನಾಗಿ ಉಣ್ಕೊ ತಿನ್ಕೊ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಇದ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು. ಸರಿ ಕಣ್ರಪ್ಪ, ಬರೋರ ಮತ್ತೆ ಹಂಗೆ ವೀಡಿಯೋ ಹೆಂಗೆ ಅನಿಸ್ಕೊಂಡ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.